ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ನ ನಿನ್ನೆ ಎಪಿಸೋಡ್ನಲ್ಲಿ ಶಿಶಿರ್ ಹಾಗೂ ಚೈತ್ರ ಅವರ ನಡುವೆ ಜೋರಾದ ಜಗಳ ಶುರುವಾಗಿರುತ್ತೆ. ಆಗ ಉಗ್ರಂ ಮಂಜು ಅವರು ಕೂಡ ತಮ್ಮ ಮನಸ್ಸಿನ ಸಿಟ್ಟನ್ನು ಹೊರ ಹಾಕ್ತಾ ಇರ್ತಾರೆ. ಇದರ ಬಿಸಿ gowthami ಹಾಗೂ ಭವ್ಯ ಅವರಿಗೂ ಮುಟ್ಟುತ್ತೆ. ಅಲ್ಲಿ ನಿಜಕ್ಕೂ ನಡೆದಿದ್ದಾದ್ರೂ ಏನು? ಶಿಶಿರ್, ಚೈತ್ರ ಹಾಗೂ ಉಗ್ರಂ ಮಂಜು ಅವರ ಮಾತುಗಳ ಮಧ್ಯೆ gowthami ಹಾಗೂ ಭವ್ಯ ಅವರು ಬಂದಿದ್ದಾದ್ರೂ ಯಾಕೆ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, Bigboss Season 11ರ ನಿನ್ನೆ ಎಪಿಸೋಡ್ನಲ್ಲಿ ಶಿಶಿರ್ ಶಾಸ್ತ್ರಿ ಅವರು ಚೈತ್ರ ಅವರು ಮಾಡಿದ ಮೋಸಕ್ಕೆ ನಾನು ಬಲಿಯಾದೆ ಎಂದು ಚೈತ್ರ ಅವರಿಗೆ ಹೇಳ್ತಾ ಇರ್ತಾರೆ. ಇಲ್ಲಿ ಆ್ಯಕ್ಟರ್ಗಳು ನಾವಲ್ಲ, ಇಲ್ಲಿದ್ದಾರೆ ನೋಡಿ ಅಂತ ಚೈತ್ರ ಅವರನ್ನು ತೋರಿಸ್ತಾ ಇರ್ತಾರೆ. ಹಾಗೆ ಈ ಜೋಡಿ ಟಾಸ್ಕ್ನಲ್ಲಿ ನಾನು ಆಡಲ್ಲ, ಬೆಲ್ಟ್ ಹಾಕೊಳ್ಳಲ್ಲ ಅಂದಾಗ ಐಶ್ವರ್ಯ ಅವರು ಬಂದು ಶಿಶಿರ್ ಅವರನ್ನು ಸಮಾಧಾನ ಮಾಡ್ತಾ ಬೆಲ್ಟ್ ಹಾಕೊಳ್ಳಿ ಅಂತ ಹೇಳ್ತಾರೆ. ಇಲ್ಲಿ ನೀವು ಯಾರನ್ನು ನಂಬಿ ಬಂದಿಲ್ಲ, ಯಾರಿಗೋಸ್ಕರನೂ ನೀವು ಆಟ ಆಡಬೇಕಾಗಿಲ್ಲ, ಇಲ್ಲಿ ನಿಮಗೋಸ್ಕರ ನೀವು ಆಟ ಆಡಿ ಅಂತ ಐಶ್ವರ್ಯ ಅವರು ಶಿಶಿರ್ ಅವರಿಗೆ ಹೇಳ್ತಾರೆ. ಇನ್ನೊಂದು ಕಡೆ ಹನುಮಂತ ಹಾಗೂ ಮೋಕ್ಷಿತ ಅವ್ರ ಜೊತೆ ಊಟ ಮಾಡ್ತಾ ಕೂತ್ಕೊಂಡಿದ್ದಂಥ ಉಗ್ರಂ ಮಂಜು ಅವರು ಈ ಜೋಡಿಯಿಂದ ನನಗೆ ಸಾಕಾಗಿ ಹೋಗಿತ್ತು, ಆ ದೇವರೇ ನನಗೆ ಈ ಜೋಡಿಯಿಂದ ಬಿಡಿಸ್ದ ಅಂತ ಹೇಳ್ತಾರೆ. ಹಾಗೆ ಐಶ್ವರ್ಯ ಅವರನ್ನು ನೋಡಿ ಎಲ್ಲಾದರೂ ಇರುಕಂದ ಅನ್ನಕ್ಕಂತ ದೇವರು ಮೋಸ ಮಾಡಲ್ಲ, ಅನ್ನ ಮುಟ್ಕೊಂಡು ಹೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡಂಥ gowthami ಅವರು ಉಗ್ರಂ ಮಂಜು ಅವರ ಹತ್ರ ಬಂದು, ನೀವು ಹೇಳಿದ್ದು ಸರಿ ಇಲ್ಲ, ಇಲ್ಲಿ ನಾಲ್ಕು ಜನ ಅವರವರ ಜೋಡಿ ಬದಲಾಯಿಸಿದ್ದಾರೆ, ಅವರವರು ಅವರವರ ರೀತಿಯಲ್ಲಿ ಆಡ್ತಾ ಇದ್ದಾರೆ, ನೀವು ಏನಾದರೂ ಹೇಳುವಾಗ ಸ್ವಲ್ಪ ಯೋಚನೆ ಮಾಡಿ ಹೇಳಿ, ಅನ್ನ ಸಿಗಲ್ಲ ಅಂತ ಹೇಳಿದ್ದು ಸರಿ ಇಲ್ಲ, ಯಾರಾದರೂ ಆಗಲಿ ಅನ್ನದ ವಿಚಾರಕ್ಕೆ ಬರಲೇಬಾರ್ದು ಅಂತ ಹೇಳ್ತಾರೆ. ಆಗ ಮಂಜು ಅವರು, ನಾನು ಯಾರಿಗೂ ಅನ್ನ ಸಿಗಬಾರ್ದು ಅಂತ ಎಲ್ಲೂ ಹೇಳಿಲ್ಲ, ಐಶುಗೆ ನೀನು ಸೂಪರ್ ಕಂದ, ನೀನು ಬದುಕಿರೋವರೆಗೂ ನಿನಗೆ ಅನ್ನ ಸಿಗುತ್ತೆ ಅಂತ ಹೇಳಿದೆ ಅಂತ ಹೇಳ್ತಾರೆ. ಆಗ ಭವ್ಯ ಅವರು, ಇದೇ ಮಾತು ನೀವು ಹೋದ ವಾರ ಉಳಿಸ್ಕೋಬೇಕಾಗಿತ್ತು ಮಂಜಣ್ಣ ಅಂತ ಹೇಳ್ತಾರೆ. ಆಗ ಮಂಜು ಅವರು, ಆಗ ತಗೊಂಡಿದ್ದ ಆಯ್ಕೆ ನಿಮ್ಮದು ಆಗಿತ್ತು, ಆಗ ಒಪ್ಕೊಂಡು ಈಗ ಬಂದು ಕೇಳೋದಲ್ಲ ಅಂದಾಗ ಭವ್ಯ ಅವರು, ಇದು ನನ್ನ ನಿರ್ಧಾರ ಅಂತ ಹೇಳ್ತಾರೆ. ಇಲ್ಲಿ ಉಗ್ರಂ ಮಂಜು ಅವರ ಮಾತಿಗೆ ಸರಿಯಾಗಿ ಉರಿದುಕೊಂಡಿರುವ gowthami ಹಾಗೂ ಭವ್ಯ ಅವರು ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟಿ ನೋಡ್ಕೊಂಡಿದ್ದಂತೂ ಸುಳ್ಳಲ್ಲ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ.